ನಮಸ್ಕಾರ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
भारत माता की, भारत माता की, भारत माता की।
ಭಾರತ ಪಾಕಿಸ್ತಾನ ವಿಭಾಜಿಸಿದ ಕಾಲ. ಮಹಾತ್ಮ ಗಾಂಧಿ ಪಾಕಿಗೆ 50 ಕೋಟಿ ಕೊಡಿಸೋಕೆ ಸತ್ಯಾಗ್ರಹಕ್ಕೆ ಕೂತ್ಬಿಟ್ರು. ಹಾಗಂತ ಭಾರತ ಖಜಾನೆ ತುಂಬ ತುಳುಕ್ತಾ ಇತ್ತು ಅಂತಲ್ಲ, ಅವರಿಗೆ ಭಾರತಕ್ಕಿಂತ ಪಾಕ್ ಹಿತವೇ ಮುಖ್ಯವಾಗಿತ್ತ. ಅದರ ಪುನರಾವರ್ತನೆ ಅಂದಿಗೂ ಇಂದಿಗೂ ವ್ಯತ್ಯಾಸ ಏನಪ್ಪ ಅಂದರೆ, ಆವಾಗ ಗಾಂಧಿ, ಈಗ ತಲೆಮಾಸಿದ ಬೀದಿ ಬಿಕಾರಿಗಳು ಊಳಿಡುತ್ತಿವೆ. ಪಾಕಿಸ್ತಾನದಲ್ಲಿ ಇರೋರು ಬಡವರು, ಅವರಿಗೆ ಯುದ್ಧ ಅನ್ಯಾಯ ಮಾಡ್ತಿದೆಯಂತೆ. ಭಾರತದಲ್ಲೇನು ಶ್ರೀಮಂತರೇ ಇರೋದ? ವಿಚಿತ್ರ ಅಂದರೆ ಉಗ್ರವಾದಿಗಳು ಪ್ರವಾಸಿಗರ ಹತ್ಯೆ ಮಾಡಿದ್ರಲ್ಲ, ಸೋಕಾಡು ಸೋಗಲಾಡಿಗಳು ಹೊಟ್ಟೆ ಚುರುಕು ಅನ್ನಲಿಲ್ಲ. ಪಾಕ್ ಉಗ್ರರ ನುಗ್ಗಿಸಿ ಭಾರತದ ಬೆನ್ನಿಗೆ ಚೂರಿ ಹಾಕಿದ್ರು, ನೋವಾಗಿಲ್ಲ. ದೇಶದ ಅನ್ನ ತಿಂದು ಪಾಕಿಗೆ ಸಪೋರ್ಟ್ ಮಾಡುವ ಇಂಥವರ ಏನಂತ ಕರಿಬೇಕು ರೀ? ಭಾರತದ ಉಪ್ಪು ತಿಂದು ಪಾಕ್ ಕುರಿತು ಅಯ್ಯೋ ಪಾಪ ಎನ್ನುವ ಸಮಾಜ ವ್ಯಾಧಿಗಳು ಉಗ್ರರಿಗಿಂತ ಅಪಾಯ ಅಲ್ವಾ? ಶತ್ರು ಹೊರಗೆಲ್ಲೂ ಇಲ್ಲ ರೀ, ದೇಶದಲ್ಲೇ ಇದ್ದಾರೆ. ಪ್ರಬುದ್ಧಿಗಳು, ಸ್ವಯಂ ಘೋಷಿತರು, ಎಡಚರರು, ಸೋಷಿಯಲ್ ಮೀಡಿಯಾ ಮೇಧಾವಿಗಳು ಯುದ್ಧ ನಿಲ್ಲಿಸಿದ್ದೇಕೆ ಅಂತ ಬಾಯಿ ಬಿಡ್ಕೊಳ್ಳೋಕೆ ಶುರು ಮಾಡಿದರೆ ಭಾರತ ಎಲ್ಲಿ ಯಾವಾಗ ಯುದ್ಧ ಘೋಷಿಸಿತ್ತು? ಇನ್ನು ಇಂದಿರಾ ಗಾಂಧಿ ಧೀರೆ ಶೂರೆ ಅಂತ ಪುಂಗಿ ಊದ್ತಿದೆಯಲ್ಲ, ಹೌದು ರೀ, ಇಂದಿರಾ ಶೂರೆ ಆಗಿದ್ದಕ್ಕೆ ಎಮರ್ಜೆನ್ಸಿ ಹೇರಿದ್ರು, ಕೋರ್ಟ್ ಆದೇಶ ಧಿಕ್ಕರಿಸಿದರು. ಮೋದಿ ಬಾಲಾಕೋಟ್ ಉರಿ ಹಿನ್ನೆಲೆಯಲ್ಲಿ surgical strike, air strike, operation Sindoor ನಡೆಸಿದರೆ ಸಾಕ್ಷಿ ಕೇಳ್ತೀರ, ಚುನಾವಣೆ ಪ್ರಚಾರ ಅಂತ ಕೀಳು ಮಟ್ಟಕ್ಕೆ ಇಳಿತೀರ. ಅದೇ ಮುಂಬೈ ಬಾಂಬ್ ದಾಳಿಯಲ್ಲಿ 200ಕ್ಕೂ ಮಿಕ್ಕು ಜನ ಸತ್ರಲ್ಲ ಅಂದು ಅವ್ರು ಯಾರಾದರೂ ಮಾತಾಡಿದ್ರ? ಎಲ್ಲಾದರೂ ದೆಹಲಿ ಸಿಖ್ಖರ ನರಮೇಧ ಕುರಿತು ತುಟಿ ಬಿಚ್ಚಿದ್ದುಂಟ? ಸಾವರ್ಕರ್ ಕುರಿತು ಮಾತನಾಡುವ ಗುಲಾಮರು ಚಿತ್ತಪಾವನ ಬ್ರಾಹ್ಮಣರು ಅಟ್ಟಾಡಿಸಿ ಬಡಿದು ಕೊಂದ್ರಲ್ಲ, ಅವರ ಕುರಿತು ಎಲ್ಲಾದರೂ ಮಾತಾಡಿದ್ದು ಕೇಳಿದ್ದೀರ? ಬಾಂಬೆ ಬ್ಲಾಸ್ಟ್ ನಮ್ಮ ಸೈನಿಕರು ಯುದ್ಧಕ್ಕೆ ಸಿದ್ಧವಾಗಿದ್ದರು, ಎಲ್ಲಿ ಸಾಬ್ರು ಬೇಜಾರು ಮಾಡ್ಕೋತಾರೋ ಅಂತ ಲೆಕ್ಕಾಚಾರದಲ್ಲಿ ಮೌನಿ ಆದ್ರಲ್ಲ, ನಿಮಗೆ ಇನ್ನೊಬ್ಬರ ಬಗ್ಗೆ ಮಾತನಾಡೋದಕ್ಕೆ ನಾಚಿಕೆ ಆಗೋಲ್ವೇನ್ರಿ? ಭಾರತೀಯ ಸೈನ್ಯಕ್ಕೆ ಅಭಿನಂದನೆ ಸಾಧನೆ ಅಂತ ಬೊಗಳುವ ಸೋಷಿಯಲ್ ಮೀಡಿಯಾ ಜೀರೋಗಳು ಸೈನ್ಯ ಕಾರ್ಯಾಚರಣೆಗೆ ಅಂಕಿತ ಬೇಕು ಎನ್ನುವ ಸಿಂಪಲ್ ಜ್ಞಾನವಾದರೂ ಬೇಡವ? ಮೋದಿ ಕುರಿತು ನಿಮಗೆ ಎಷ್ಟು ಉರಿದೆ ಎನ್ನೋದು ಸೂಚಿಸಲ್ವ?
ಇದು ಗುಲಾಮರ ಭಾರತವಲ್ಲ. ಯುದ್ಧ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಎನ್ನುವ ನಿರ್ಧರಿಸುವ ಭಾರತ. ಒಂದು ಗುಂಡು ಹಾರಿಸಿದರೆ ಬಾಂಬ್ ಹಾಕುತ್ತೇವೆ ಎನ್ನುವ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೇವೆ. ಅದೇ ಪಾಕ್ ಪ್ರಧಾನಿ ಶರೀಫು ನಾವು ಭಾರತ ಏರ್ಡೂಮ್ ಹೊಡೆದು ಹಾಕಿದ್ದೇವೆ, ಯುದ್ಧ ಗೆದ್ದಿದ್ದು ನಾವೇ ಅಂತ ಹಸಿ ಹಸಿ ಸುಳ್ಳು ಹೇಳಿದರೆ ಪಾಕ್ ಸುಳ್ಳಿನ ಶವಪೆಟ್ಟಿಗೆಗೆ ಕೊನೆ ಮಳೆ ಬಿದ್ದಿದೆ. ಭಾರತ ಪಾಕ್ ವಾಯುನೆಲೆ ಅಪ್ಪಚ್ಚಿ ಮಾಡಿದ್ದಷ್ಟೇ ಅಲ್ಲ, ಪಾಕಿಸ್ತಾನಕ್ಕೆ ಎಲ್ಲ ವಿಭಾಗದಲ್ಲೂ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಿದ ಕಾಲದಲ್ಲಿದೆ ಭಾರತ. ಒಂದು ಕೆನ್ನೆಗೆ ಹೊಡೆದರೆ ಮತ್ತೊಂದು ಕೆನ್ನೆ ತೋರಿಸುವ ಕಾಲದಲ್ಲಿ ಭಾರತ ಇಲ್ಲ. ಅದೇ ಶರೀಫು ಚೈನಾ, ಟರ್ಕಿ, ಅಮೇರಿಕಾ, ಮುಸ್ಲಿಂ ಕಂಟ್ರಿಗೆ thanks ಅಂದ್ರಲ್ಲ, ಆದರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಆದಂಪುರದಲ್ಲಿ ಯೋಧರ ಧೈರ್ಯ, ದೃಢ ನಿಶ್ಚಯಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಇದು ಬದಲಾದ ಭಾರತ ಕಣ್ರಿ. ಗೆಳೆಯರೆ, ಮೋದಿ ಆನಂದಪುರಕ್ಕೆ ಹೋಗಿದ್ದೇಕೆ? ಪಾಕಿಗೆ ಮೋದಿ ಕೊಟ್ಟ ಎಚ್ಚರಿಕೆ ಏನು? ಕಾಶ್ಮೀರ ಕ್ಲೀನ್ ಕಾರ್ಯಾಚರಣೆಯಲ್ಲಿ ಮೂವರು ಉಗ್ರರ ಮಟಾಶ್, ನ್ಯೂಕ್ಲಿಯರ್ ಸೋರಿಕೆ ಕಥೆಯಂತೂ ಮೋದಿ ಸ್ಪೀಚ್ ಒಟ್ಟಾರೆ ಸಾರಾಂಶ ಏನು ನೋಡೋಣ ಬನ್ನಿ. ಪಂಜಾಬ್ ಆದಂಪುರ ವಾಯುನೆಲೆಯಲ್ಲಿ ನಿಂತ ಮೋದಿ ಪಾಕ್ ವಿರುದ್ಧ ಕಾರ್ಯಾಚರಣೆಯ ಪ್ರಮುಖ ಪಾತ್ರ ವಹಿಸಿದ ವಾಯುಪಡೆ ಸಿಬ್ಬಂದಿ ಯೋಧರ ಧೈರ್ಯ, ದೃಢ ನಿಶ್ಚಯ, ನಿರ್ಭಯತೆ ಪ್ರತೀಕ ಎಂದು ಸಶಸ್ತ್ರ ಪಡೆಗಳ ಭಾರತ ಕೃತಜ್ಞತೆ ಸಲ್ಲಿಸಿದರು. ಅದೇ ಭಾರತ ಪಾಕ್ ನಡುವಿನ ವ್ಯತ್ಯಾಸ. ಅಮ್ಮ ತಾಯಿ ಪಾಕಿಸ್ತಾನ ಭಾರತ ಮೇ 6 ಮತ್ತು 7 ರಾತ್ರಿ ನಡೆಸಿದ ಪ್ರಚೋದಿತ ದಾಳಿ ಖಂಡನೀಯ ಎಂದಿದೆ. ಆದರೆ ಅವರು ಉಗ್ರರ ಹತ್ಯೆ ಬಗ್ಗೆ ಶರೀಫ್ ತುಟಿ ಬಿಚ್ಚಿಲ್ಲ. ದಾಳಿಯಲ್ಲಿ 11 ಸೈನಿಕರು ಸತ್ತೋದರು, 7 ಮಹಿಳೆಯರು ಮತ್ತು 15 ಮಕ್ಕಳು ಸೇರಿದಂತೆ 40 ನಾಗರಿಕರು ಬಲಿಯಾದರು, 120 ಮಂದಿ ಗಾಯಗೊಂಡಿದ್ದರು. ಅದರಲ್ಲಿ ಸೇನೆಯ 78 ಮಂದಿ ಸೇರಿದ್ದಾರೆ. ಪಂಜಾಬ್ ಏರ್ಡೂಮ್ ಹೊಡೆದು ಹಾಕಿದ್ದೇವೆ, ನಾವು ಯುದ್ಧ ಗೆದ್ದಿದ್ದೇವೆ ಎಂದು ಸುಳ್ಳಿಗೆ ಮೋದಿ ಜಾಡಿಸಿದ್ದಾರೆ. ವಿಶ್ವದ ಮುಂದೆ ಪಾಕಿಸ್ತಾನ ಬೆತ್ತಲು ಮಾಡಿದ್ದಾರೆ. ಕ್ಲೀನ್ ಕಾಶ್ಮೀರ ಮೂಲಕ ಪಹಲ್ಗಾಂವ್ ದಾಳಿ ಉಗ್ರರಲ್ಲಿ ಒಬ್ಬ ಸೇರಿ ಮೂವರು ಫಿನಿಶ್ ಮಾಡಿ ಕ್ಲೀನಿಂಗ್ ಕೆಲಸ ನಡೆಯುತ್ತಲೇ ಯಾವ ದೊಣ್ಣೆ ನಾಯಕನ ಅಪ್ಪಣೆಯೂ ಬೇಡ ಎನ್ನುವುದು ತೋರಿಸಿದ್ದಾರೆ. ಮೋದಿ ನಿಂತಿದ್ದಾದರೂ ಎಲ್ಲಿ ಗೊತ್ತಾ? ಅದೇ ಶರೀಫ್ ಹೇಳಿರಲ್ಲ, ಪಂಜಾಬ್ ಆದಂಪುರ ವಾಯುನೆಲೆ MiG-29 ವಿಮಾನ S-400 air defence ಹೊಡೆದು ಹಾಕಿದ್ದೀವಿ ಅಂತ. ಪಾಕ್ ಯಾವುದು ಹೊಡೆದು ಹಾಕಿದ್ದೀವಿ ಎಂದರು ಅದೇ ಸಿಸ್ಟಮ್ ಮುಂದೆ ನಿಂತು ಮೋದಿ ಮಾತನಾಡಿದರು. ನಮ್ಮೆಲ್ಲ ಶಸ್ತ್ರಾಸ್ತ್ರ ಆಯಕಟ್ಟಿನ ಪ್ರದೇಶಗಳು ಸುರಕ್ಷಿತವಾಗಿದೆ ನೋಡಿ ಅಂತ ವಿಶ್ವಕ್ಕೆ ಮೋದಿ ತೋರಿಸಿಕೊಟ್ಟಿದ್ದಾರೆ.
ಇನ್ನೊಂದು ಅಚ್ಚರಿ ಏನು ಗೊತ್ತಾ? ಪಾಕಿಗೆ ಚೀನಾ ನೀಡಿದ್ದ ಶಸ್ತ್ರಾಸ್ತ್ರ ಭಾರತ ಪುಡಿಗಟ್ಟಿದ ಬೆನ್ನಲ್ಲೇ ಚೀನಾ ರಕ್ಷಣಾ ಕಂಪನಿಯ ವರ್ಚಸ್ಸು ಕುಸಿತ, ಷೇರು ಮೌಲ್ಯ 9% ಕುಸಿದಿದೆ. ಆದರೆ ಯುದ್ಧದಲ್ಲಿ ಅಪ್ರತಿಮ ಪ್ರದರ್ಶನ ತೋರಿದ ಭಾರತದ ರಕ್ಷಣಾ ಕಂಪನಿ ಷೇರು ಬೆಲೆ 7% ಏರಿಕೆ ಕಂಡಿದೆ. ಗಡಿ ದಾಟಿ ಬಂದರೆ ನುಗ್ಗಿ ಬಡಿತೀವಿ, ಸಿಂಧೂರ್ವೇ ಪಾಕಿಗೆ ಲಕ್ಷ್ಮಣ ರೇಖೆ, ಬಾಲ ಬಿಚ್ಚಿದರೆ ಸರ್ವನಾಶ ಮಾಡ್ತೀವಿ ಎನ್ನುವುದಕ್ಕೆ ತಾಕತ್ತು ಬೇಕು. ಪಾಕ್ ಅಣು ಬೆದರಿಕೆ ಭಾರತ ತಕ್ಕ ಉತ್ತರ ನೀಡಿದೆ. ವೈರಿಗಳಿಗೆ ಭಾರತ ಮಾತಾ ಕಿ ಜೈ ಘೋಷಣೆಯನ್ನು ಮಹತ್ವ ಅರಿವಾಗಿದೆ. ಇದು ಕೇವಲ ಘೋಷಣೆಯಲ್ಲ, ಸೈನಿಕರು ದೇಶಕ್ಕಾಗಿ ಪ್ರಾಣ ಮುಡುಪಾಗಿಡುವ ಪ್ರತಿಜ್ಞೆ. ನಮ್ಮ ಡ್ರೋನ್ ಮತ್ತು ಕ್ಷಿಪಣಿಗಳು ವೈರಿ ಆಯುಧ ಹೊಡೆದಾಗಲೂ ಇದೇ ಘೋಷಣೆ ಕೇಳುತ್ತಿತ್ತು. ಮೋದಿ ಭಾರತೀಯ ಸೈನಿಕರ ಕುರಿತು ಆಡಿದ ಬಿಚ್ಚು ನುಡಿಯಿದು. ಸೈನಿಕರ ಶೌರ್ಯದ ಕತೆ ಇತಿಹಾಸದಲ್ಲಿ ಶಾಶ್ವತವಾಗಿ ಕೆತ್ತಲ್ಪಡುತ್ತೆ. ಭೂಸೇನೆ, ವಾಯುಪಡೆ ಮತ್ತು ನೌಕಾಪಡೆಯ ಸಿಬ್ಬಂದಿಗೆ ನಮನ. ಕೇವಲ ಉಗ್ರರ ನೆಲೆಗಳನ್ನಷ್ಟೇ ಅಲ್ಲ, ಪಾಕಿಸ್ತಾನದ ಧೈರ್ಯ ನಾಶವಾಗಿದೆ. ಭಾರತದ ಮೇಲೆ ಕೆಟ್ಟ ದೃಷ್ಟಿ ನೆಟ್ಟರೆ ನಾಶವಾಗುತ್ತೇವೆ ಎಂಬುದು ಉಗ್ರ ಪೋಷಕರಿಗೆ ಅರಿವಾಗಿದೆ. ಇನ್ನವರು ಕೆಲವು ದಿನ ನೆಮ್ಮದಿಯಿಂದ ಮಲಗಲೂ ಆಗದು. ಉಗ್ರರಿಗೆ ತಪ್ಪಿಸಿಕೊಳ್ಳಲು ಅವಕಾಶ ಕೊಡುವುದಿಲ್ಲ, ಮನೆಯೊಳಗೆ ನುಗ್ಗಿ ಹೊಡೆಯುತ್ತೇವೆ ಎನ್ನುವ ಎಚ್ಚರಿಕೆ ಕೂಡ ಮೋದಿ ರವಾನಿಸಿದ್ದಾರೆ. Pakistan military head office Rawalpindi Noor Khan air base nuclear command ಅಥಾರಿಟಿಯ ಸಮೀಪಕ್ಕೆ ಭಾರತ ದಾಳಿ ಮಾಡಿತ್ತು. ಪಾಕಿಸ್ತಾನದ 23 ಸೇನಾ ನೆಲೆ ಉಡೀಸು. ಉಗ್ರ ನೆಲೆ ಮೇಲೆ ಭಾರತ ಹಿಂದೆಂದೂ ಮಾಡದ ದಾಳಿ ಮಾಡಿದರೂ ಪಾಕಿಸ್ತಾನ ಅಣ್ವಸ್ತ್ರದ ಮಾತನಾಡ್ತಿಲ್ಲ. ಆಪರೇಷನ್ ಸಿಂಧೂರ ಮೊದಲು ದಾಳಿ ಮಾಡಿದರೆ ಅಣ್ವಸ್ತ್ರ ಕ್ಷಿಪಣಿ ಭಾರತದೊಳಗೆ ನುಗ್ಗಿ ಬಿಡುತ್ತವೆ ಅಂತ ಪಾಕಿಸ್ತಾನದ ಮಂತ್ರಿಗಳು ತಲೆಗೊಬ್ಬರಿಗಂತೆ ಮಾತನಾಡ್ತಿದ್ರು ಕಣ್ರಿ. ಇನ್ನು ಪಾಕಿಸ್ತಾನ ಮೂಲದ ಪತ್ರಕರ್ತರು ಹೆಚ್ಚಿರುವ ಅಂತಾರಾಷ್ಟ್ರೀಯ ನ್ಯೂಸ್ ಚಾನೆಲ್ ಮತ್ತು ಪತ್ರಿಕೆಗಳು ಪಾಕಿಸ್ತಾನ ನ್ಯೂಕ್ಲಿಯರ್ ಕಮಿಟಿ ಜೊತೆ ಸಭೆ ನಡೆಸಲು ಮುಂದಾದ ಸುದ್ದಿ ಹೆಚ್ಚಿಸಿ ಬಿತ್ತರಿಸಿತು. ಆದರೆ ಇದು ಕೇವಲ ಬುರುಡೆ ಎನ್ನುವುದು ಸಾಬೀತಾಗಿದೆ. ಪಾಕಿಸ್ತಾನದ ಯಾವ ನಗರಗಳು ಈಗ ಭಾರತಕ್ಕೆ ದೂರವಲ್ಲ. ರಾವಲ್ಪಿಂಡಿಯಿಂದ ಕರಾಚಿವರೆಗೂ ಭಾರತದ ಮಿಸೈಲ್ ನುಗ್ಗಿದೆ. ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದ ಮೂಲೆ ಮೂಲೆ ಭಾರತದ ಕ್ಷಿಪಣಿ ತಲುಪಿದೆ. 1998ರ ನಂತರ ಭಾರತ ಪಾಕ್ ಮಧ್ಯೆ ಸಂಘರ್ಷ ನಡೆದಾಗಲೆಲ್ಲ ಅಣ್ವಸ್ತ್ರದ ಗುಮ್ಮ ತೋರಿಸಲಾಗ್ತಾ ಇತ್ತು. ಪಾಕಿಸ್ತಾನದ ಬಳಿ ಪರಮಾಣು ಬಾಂಬ್ ಇದ್ದು ಎದುರು ಹಾಕಿಕೊಳ್ಳುವುದು ಸುಲಭವಲ್ಲ ಎನ್ನುವುದು ದೊಡ್ಡ ಚರ್ಚೆಯ ವಿಷಯ. ಪರಮಾಣು ಶಸ್ತ್ರಾಸ್ತ್ರ ಇದೆ ಎನ್ನುವುದನ್ನು ಗುರಾಣಿ ಮಾಡಿಕೊಂಡಿದ್ದ ಪಾಕಿಸ್ತಾನ ಅದರ ನೆರಳಲ್ಲಿ ಭಾರತದ ವಿರುದ್ಧ ಉಗ್ರರ ಮೂಲಕ ಪರೋಕ್ಷ ಯುದ್ಧಕ್ಕೆ ಇಳಿತಿತ್ತು. 1999ರಲ್ಲಿ ಪಾಕಿಸ್ತಾನಿ ಉಗ್ರರು ಇಂಡಿಯನ್ ಏರ್ಲೈನ್ಸ್ ವಿಮಾನ ಕಂದಹಾರಿಗೆ ಅಪಹರಿಸಿದಾಗ, ಸಂಸತ್ ಭವನದ ಮೇಲೆ ದಾಳಿಯಾದಾಗ, ಗುಜರಾತ್ನ ಅಕ್ಷರಧಾಮಕ್ಕೆ ಉಗ್ರರು ನುಗ್ಗಿದಾಗಲೂ ಪಾಕಿಸ್ತಾನದ ವಿರುದ್ಧ ಸೇನಾ ಕಾರ್ಯಾಚರಣೆ ಬೇಡ, ಅವರ ಬಳಿ ಅಣ್ವಸ್ತ್ರದಿಂದ ಜಗತ್ತಿನ ಕೆಲವು ದೇಶವು ಭಾರತಕ್ಕೆ ಉಪದೇಶ ಮಾಡಿತ್ತು ಕಣ್ರಿ.
ಅಷ್ಟೇ ಯಾಕೆ, 2008ರಲ್ಲಿ ಪಾಕಿಸ್ತಾನದ ಲಷ್ಕರಿ ಉಗ್ರರು ಮುಂಬೈ ನುಗ್ಗಿ ಮಾರಣಹೋಮ ನಡೆಸಿದಾಗಲೂ ಪಾಕಿಸ್ತಾನಕ್ಕೆ ಭಾರತದ ಸಾಕ್ಷಿ ಕೊಟ್ಟು ಸುಮ್ಮನಾಯಿತು. ಪಾಕ್ ವಿರುದ್ಧದ ಮಿಲಿಟರಿ ಕಾರ್ಯಾಚರಣೆ ಮಾಡುವ ಪ್ರಸ್ತಾಪವೇ ಆಗಿರಲಿಲ್ಲ. ಅದಕ್ಕೆ ಕಾರಣ ಪಾಕಿಸ್ತಾನದ ಬಳಿ ಅಣ್ವಸ್ತ್ರ ಇದೆ ಎನ್ನುವ ಭಯ. ನಮ್ಮ ಬಳಿ ಅಣ್ವಸ್ತ್ರ ಇದೆ ಎನ್ನುವುದನ್ನು ದೊಡ್ಡ ಮಟ್ಟಿಗೆ ಗುರಾಣಿಯನ್ನಾಗಿಸಿದ ಪಾಕಿಸ್ತಾನ ಮಿಲಿಟರಿ ಜನರಲ್ ಈ ಭ್ರಮೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಳಚಿದ್ದು 2016ರ ಉರಿ ದಾಳಿ ನಂತರ ನಡೆದ ಸರ್ಜಿಕಲ್ ಸ್ಟ್ರೈಕ್. ನೀವು ಉಗ್ರರ ಮೂಲಕ ದಾಳಿ ಮಾಡಿದರೆ ನಾವು ಸುಮ್ಮನಿರಲ್ಲ ಅಂತ ಭಾರತ ಸ್ಪಷ್ಟವಾಗಿ ತೋರಿಸಿದ ಮೊದಲ ಉದಾಹರಣೆ. 2019 ಪುಲ್ವಾಮಾ ದಾಳಿ, ಆ ನಂತರ ನಡೆದ ಭಾರತ ಮಾಡಿದ ಏರ್ ಸ್ಟ್ರೈಕ್ ಪಾಕಿಸ್ತಾನದ ಅಣ್ವಸ್ತ್ರದ ಗುರಾಣಿಗೆ ದೊಡ್ಡ ಪೆಟ್ಟು ಕೊಟ್ಟಿದ್ದಂತೂ ಸತ್ಯ. ಆದರೆ ಈಗಿನ ಆಪರೇಷನ್ ಸಿಂಧೂರ್ ಪಾಕಿಸ್ತಾನದ ಅಣ್ವಸ್ತ್ರ ದಾಳಿ ಬೆದರಿಕೆ ಕೇವಲ ಬೂಟಾಟಿಕೆ ಅನ್ನೋದನ್ನು ಬಯಲು ಮಾಡಿದೆ. ಆಪರೇಷನ್ ಸಿಂಧೂರದ ಯಶಸ್ಸು ಪಾಕ್ ಪ್ರಚೋದಿತ ಭಯೋತ್ಪಾದನೆ ವಿರುದ್ಧ ಹೋರಾಡಲು ಭಾರತಕ್ಕೆ ಮುಲಾಜಿಲ್ಲದೆ ಬಡಿದಾಡಲು ಇನ್ನಷ್ಟು ಶಕ್ತಿ ಸಿಕ್ಕಿದೆ. 1974ರಲ್ಲಿ ಸ್ಮೈಲಿಂಗ್ ಬುದ್ಧ ಹೆಸರಿನಲ್ಲಿ ಭಾರತ ಅಣ್ವಸ್ತ್ರ ಪರೀಕ್ಷೆ ಮಾಡಿ ಯಶಸ್ವಿಯಾದ ಮರುಕ್ಷಣವೇ ಪಾಕಿಸ್ತಾನ ಅಣ್ವಸ್ತ್ರ ಪ್ರಯತ್ನ ಆರಂಭಿಸಿತು. ಹುಲ್ಲನ್ನು ತಿಂದು ಹಸುವಿನಲ್ಲಾದರೂ ಬರುತ್ತೇವೆ, ಆದರೆ ಅಣುಬಾಂಬ್ ಅಭಿವೃದ್ಧಿಪಡಿಸಿಯೇ ತೀರ್ತೇವೆ ಎಂದಿದ್ದ ಜುಲ್ಫಿಕರ್ ಅಲಿ ಭುಟ್ಟೋ 1998ರಲ್ಲಿ ಚೀನಾ ಸಹಾಯದಿಂದ ಪಾಕಿಸ್ತಾನ ಪರಮಾಣು ಬಾಂಬ್ ಪರೀಕ್ಷೆ ಮಾಡಿತ್ತು. ಆಗಿನಿಂದ ಪರಮಾಣು ಬಾಂಬ್ ಇದೆ ಎನ್ನುವ ಹೆಸರಲ್ಲಿ ಬ್ಲಾಕ್ ಮೇಲ್ ಮಾಡಿಕೊಂಡು ಉಗ್ರರನ್ನು ಭಾರತದೊಳಗೆ ನುಗ್ಗಿಸುವ ಕೆಲಸ ನಡೆದೇ ಇತ್ತು. ಈಗ ಆಪರೇಷನ್ ಸಿಂಧೂರ್ ಪಾಕಿಸ್ತಾನದ ಈ ಬ್ಲ್ಯಾಕ್ ಮೇಲನ್ನು ನಡೆಯೋಲ್ಲ, ಅಣ್ವಸ್ತ್ರಗಳಿದ್ದರೂ ಪಾಕಿಸ್ತಾನವನ್ನು ಶಿಕ್ಷಿಸಬಹುದು ಎನ್ನುವುದನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ. ಗೆಳೆಯರೇ, ಮೋದಿ ಸ್ಪೀಚ್, ಪಾಕ್ ಅಣುಬಾಂಬ್ ಬೆದರು ಬೊಂಬೆ ಕುರಿತು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.